ಈಗ ಭಾರತದಲ್ಲಿ lakshadweep ವರ್ಸಸ್ ಮಾಲ್ಡೀವ್ಸ್ ಅನ್ನುವಂಥ ಒಂದು ಅಭಿಯಾನ ನಡೀತಾ ಇರುವಂಥದ್ದು. ಪ್ರಮುಖವಾಗಿ lakshadweep ಅನ್ನುವಂಥ ಬಹಳ ದೊಡ್ಡ ದ್ವೀಪ, ಅನೇಕ ದ್ವೀಪಗಳು ಸೇರಿರುವಂಥದ್ದು, ಪ್ರವಾಸೋದ್ಯಮಕ್ಕೆ ಬಹಳಷ್ಟು ಪ್ರಯೋಜನಕಾರಿ ಆಗಲಿದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಪ್ರಧಾನಮಂತ್ರಿ ಮೋದಿಯವರು ಹೋಗಿ ಬಂದ ನಂತರವಂತೂ ಅಲ್ಲಿಗೆ ಹೋಗುವಂಥ ಪ್ರವಾಸಿಗರ ಸಂಖ್ಯೆಯಲ್ಲಿ ಬಹಳ ದೊಡ್ಡ ಏರಿಕೆ ಕಂಡು ಬಂದಿರುವಂಥದ್ದು. ಇದರ ಜೊತೆಗೆ ಅಲ್ಲಿನ ಅಭಿವೃದ್ಧಿ ಕಾಮಗಾರಿಗಳ ಹಿಂದೆ ಅಲ್ಲಿ ಏನಾದರೂ ವಸ್ತುಗಳು ಪೂರೈಕೆ ಆಗಬೇಕಾದ್ರೆ ಗೃಹೋಪಯೋಗಿ ವಸ್ತುಗಳಾಗಿರ್ಬೋದು, ತರಕಾರಿ, ಹಣ್ಣು ಹಂಪಲು ಸೇರಿದಂತೆ ಕಟ್ಟಡ ನಿರ್ಮಾಣದ ಯಾವುದೇ ವಸ್ತುಗಳು ಪೂರೈಕೆ ಆಗಬೇಕಾದ್ರೂ ಅದಕ್ಕೆ ಬಳಕೆ ಆಗುವಂಥದ್ದು ಮಂಗಳೂರು ಬಂದರು, ಅದರ ಜೊತೆಗೆ ಕೇರಳದ ಬಂದರುಗಳು. ನಾನೀಗಿರ್ತಕ್ಕಂಥದ್ದು ಮಂಗಳೂರು ಬಂದರಿನಲ್ಲಿ ನೀವು ದೃಶ್ಯಗಳಲ್ಲಿ ಗಮನಿಸಬಹುದು. ಮಂಗಳೂರು ಬಂದರಿನಿಂದ ಅನೇಕ ಹಡಗುಗಳ ಮೂಲಕ ಲಕ್ಷದ್ವೀಪಕ್ಕೆ ವಸ್ತುಗಳನ್ನು ಸಾಗಾಟ ಮಾಡಲಾಗುತ್ತೆ. ಇಲ್ಲಿ ನೋಡಬಹುದು ನೀವು MSV C prince ಅನ್ನುವಂಥ ಒಂದು ಹಡಗು ಈಗಾಗಲೇ ಬಂದು ನಿಂತಿದೆ. ಈ ಹಡಗಿನ ಮೂಲಕ ಆ ಒಂದು ಬಂದರಿಗೆ ವಸ್ತುಗಳನ್ನು ಸಾಗಾಟ ಮಾಡಲಾಗ್ತಾ ಇದೆ. ಇಲ್ಲಿ ಮಂಗಳೂರು ಬಂದರಿಗೆ ಆ ವಸ್ತುಗಳು ಬರುತ್ತೆ. ಅದು ಹಣ್ಣಾಗಿರ್ಬೋದು, ತರಕಾರಿಗಳಾಗಿರಬಹುದು, ಅಥವಾ ಬೇರೆ ಬೇರೆ ವಸ್ತುಗಳಾಗಿರ್ಬೋದು. ಅದರ ಜೊತೆಗೆ ಗೃಹೋಪಯೋಗಿ ವಸ್ತುಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಅಲ್ಲಿಗೆ ಸಪ್ಲೈ ಮಾಡ್ತಾರೆ. ಯಾಕಂದ್ರೆ ಕೇರಳದ ಬೇಪೂರ್ ಮತ್ತು ಕೊಚ್ಚಿಯ ಬಂದರುಗಳನ್ನು ಹೊರತುಪಡಿಸಿದ್ರೆ ಮಂಗಳೂರಿನಿಂದಲೇ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಲಕ್ಷದ್ವೀಪಕ್ಕೆ ಈ ರೀತಿಯಾಗಿ ವಸ್ತುಗಳನ್ನು ಸಾಗಾಟ ಮಾಡಲಾಗುತ್ತೆ. ಪ್ರಮುಖವಾಗಿ ಅಲ್ಲಿ ಯಾವುದಾದ್ರೂ ಕಟ್ಟಡ ಕಾಮಗಾರಿ ಆಗಬೇಕಾದ್ರೆ, ಯಾಕಂದ್ರೆ ಅದು ಕಂಪ್ಲೀಟ್ ಆಗಿ ಒಂದು ದ್ವೀಪದ ಪ್ರದೇಶ, ಆ ದ್ವೀಪದ ಪ್ರದೇಶದಲ್ಲಿ ವಸ್ತುಗಳ ಬಳಕೆಗೆ ಯಾವುದೇ ರೀತಿಯಾದಂಥ ವಸ್ತುಗಳು ಪೂರೈಕೆ ಆಗಬೇಕಾದ್ರೂ ಅದು ಸಮುದ್ರ ಮಾರ್ಗದ ಮೂಲಕವೇ ಸಾಗಬೇಕು. ಸಮುದ್ರ ಮಾರ್ಗವನ್ನು ಹೊರತುಪಡಿಸಿದ್ರೆ ಬೇರೆ ಯಾವುದೇ ರೀತಿಯಾದಂಥ ಆಲ್ಟರ್ನೇಟ್ ಆಪ್ಷನ್ಗಳು ಅಲ್ಲಿ ಆ ಜಾಗದಲ್ಲಿ ಇಲ್ಲ. ನೀವಿಲ್ಲಿ ದೃಶ್ಯಗಳಲ್ಲಿ ನೋಡಬಹುದು, ಇಲ್ಲಿ ಆ ಬೋಟ್ ನಿಂತಿದೆ. ಆ ಬೋಟ್ ನಿಂತಂತ ಆ ಜಾಗಕ್ಕೆ ಸಪ್ಲೈ ಮಾಡಲಿಕ್ಕೆ ಬೇರೆ ಬೇರೆ ಕಡೆಗಳಿಂದ ಆಲ್ಟರ್ನೇಟಿವ್ ಆಗಿ ಈ ರೀತಿಯಾಗಿ, ಅಂದ್ರೆ ಇಲ್ಲಿ ತೂಕ ಮಾಡ್ತಾರೆ. ಇಲ್ಲಿ ತೂಕ ಮಾಡಿಕೊಂಡು ಆ ಒಂದು ವಸ್ತುಗಳನ್ನ ನೇರವಾಗಿ ಈ ರೀತಿ ಕ್ರೇನ್ಗಳ ಮೂಲಕ ಆ ಒಂದು ಶಿಪ್ಗಳಲ್ಲಿ ಇಡುವಂಥದ್ದು, ಹಡಗುಗಳಿಗೆ ತುಂಬಿಸುವಂಥ ಕೆಲಸಗಳನ್ನ ಮಾಡ್ತಾರೆ. ಹಡಗುಗಳಿಗೆ ತುಂಬಿಸಿ ಅದನ್ನ ನೇರವಾಗಿ ಲಕ್ಷದ್ವೀಪಕ್ಕೆ ಡೆಲಿವರಿ ಮಾಡುವಂಥದ್ದು. ಯಾಕಂದ್ರೆ ಬೇರೆ ಬೇರೆ ಆಪ್ಷನ್ಗಳಿದೆ. ಯಾಕಂದ್ರೆ ಇಲ್ಲಿ ನೋಡ್ಬೋದು ನೀವು, ಇಲ್ಲಿಂದ ನಾನು ಮುಂದಕ್ಕೆ ಎದುರು ಭಾಗಕ್ಕೆ ತೋರಿಸ್ತಾ ಹೋದ್ರು ಕೂಡ ಅಷ್ಟೇ. ಯಾಕಂದ್ರೆ ಇಲ್ಲಿ ಅನೇಕ ಸರಕು ಹಡಗುಗಳು ನಿಂತಿದೆ, ಜಲ್ಲಿ ಕಲ್ಲುಗಳನ್ನ ಕೂಡ. ಯಾಕಂದ್ರೆ ಅಲ್ಲಿ ಯಾವ್ದಾದ್ರು ಕಟ್ಟಡ ಕಾಮಗಾರಿಗಳಾಗಬೇಕಾದ್ರೆ, ಅಲ್ಲಿ ಜಲ್ಲಿಕಲ್ಲುಗಳನ್ನ ಸಾಗಾಟ ಮಾಡಬೇಕಾಗುತ್ತೆ. ಆ ಜಲ್ಲಿಕಲ್ಲುಗಳು ಕೂಡ ಇದೇ ಒಂದು ಮಂಗಳೂರು ಬಂದರಿನಿಂದ, ಮಂಗಳೂರಿನ ಮೀನುಗಾರಿಕಾ ಬಂದರಿನ ಪಕ್ಕದಲ್ಲೇ ಒಂದು ಬಂದರಿದೆ. ಆ ಬಂದರಿನ ಮೂಲಕ ಈ ರೀತಿಯಾಗಿ ಸಪ್ಲೈ ಆಗುತ್ತೆ. ಆ ಸಪ್ಲೈ ಆದಂಥ ವಸ್ತುಗಳನ್ನ ನೇರವಾಗಿ ಅಲ್ಲಿಗೆ ಸಾಗಾಟ ಮಾಡುವಂಥದ್ದು ನೀವು ಆ ದೃಶ್ಯಗಳಲ್ಲಿ ನೋಡಬಹುದು. ಯಾವ ರೀತಿಯಾಗಿ ಈ ರೀತಿಯಾಗಿ ತುಂಬಿಸಿಕೊಂಡು ಅವರು ನೇರವಾಗಿ ಬಂದರುಗಳಿಗೆ, ಅಲ್ಲಿನ ಬಂದರಿಗೆ ಸಾಗಾಟವನ್ನ ಮಾಡ್ತಾರೆ. ಮತ್ತು ಅಲ್ಲಿಂದ ಅದು ಲಕ್ಷದ್ವೀಪದ ಬೇರೆ ಬೇರೆ ಜನವಸತಿ ದ್ವೀಪಗಳೇನಿದೆ ಆ ಜನವಸತಿ ದ್ವೀಪಗಳಿಗೆ ಸಪ್ಲೈ ಆಗುತ್ತೆ. ಯಾಕಂದ್ರೆ ಹಿಂದೆ ಗುಜರಾತ್ನಿಂದಲೂ ಕೂಡ ಒಂದಷ್ಟು ಗೃಹ ಸಾಮಗ್ರಿಗಳು ಬರ್ತಾ ಇತ್ತು. ಆದರೆ ಮಂಗಳೂರು ಹಲವು ವರ್ಷಗಳಿಂದ ಆ ಒಂದು ಭಾಗಕ್ಕೆ ಕನೆಕ್ಟಿವಿಟಿಯನ್ನು ಕೊಡುತ್ತೆ. ನಾವು ಕೊಚ್ಚಿ ಅಥವಾ ಬೇರೆ ಬೇರೆ ಕೇರಳದ ಬಂದರುಗಳನ್ನು ಹೋಲಿಕೆ ಮಾಡಿದರೆ ಕೇರಳದ ಬಂದರುಗಳಿಗಿಂತಲೂ ಹೆಚ್ಚಾಗಿ ಬಹಳ ಹತ್ತಿರದಲ್ಲಿರುವಂಥ ಬಂದರು ಲಕ್ಷದ್ವೀಪಕ್ಕೆ ಮಂಗಳೂರು ಬಂದರು. ಮಂಗಳೂರಿನ ಅಗತ್ಯ ಲಕ್ಷದ್ವೀಪದ ಅಗತ್ಯ ಆಗಿರ್ಬೋದು ಅಥವಾ ಬೇರೆ ಬೇರೆ ಆ ಬಂದರುಗಳೇನಿದೆ ಆ ಬಂದರುಗಳಿಗೆ ಇಲ್ಲಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ವಸ್ತುಗಳು ಪೂರೈಕೆ ಆಗುವಂಥದ್ದು. ಇದು ಬಹುತೇಕ ಜನರಿಗೆ ಗೊತ್ತಿಲ್ಲ. ಮಂಗಳೂರು ಮತ್ತು ಲಕ್ಷದ್ವೀಪದ ಕನೆಕ್ಟಿವಿಟಿ ಆ ವಸ್ತುಗಳ ವಿಚಾರದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿದೆ. ಇಲ್ಲಿಂದ ಸಾಗುವಂಥ ವಸ್ತುಗಳ ಮೂಲಕವೇ ಅಲ್ಲಿನ ಜನಜೀವನ ಸಾಗಬೇಕು. ಅಲ್ಲಿನ ಏನಾದರೂ ಹೊಸ ಅಭಿವೃದ್ಧಿ ಕಾಮಗಾರಿಗಳಾಗಬೇಕಾದ್ರೆ ಇಲ್ಲಿಂದಲೇ ವಸ್ತುಗಳನ್ನು ಅಲ್ಲಿಗೆ ಸಾಗಿಸುವಂಥ ಕೆಲಸಗಳು ಆಗಬೇಕು. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಭರತ್ ರಾಜೇಶ್, Suvarna news, ಮಂಗಳೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.